ನಿಜವಾಗಿ ಹೇಳುವುದಾದರೆ ಈ ಭಟ್ಟು, ಅದೇ ರೀತಿ ಬೇರೆ ಬೇರೆ ಜನರಿದ್ದಾರೆ, ಕಾರಂತರು, ಮತಾಲಿಕರವರು, ಅದೇ ರೀತಿ ಆರ್ ಎಸ್ ಎಸ್ ಪೋಷಿತ ಹಲವು ದ್ವೇಷದ ಭಾಷಣಗಾರರು, ಇವರೆಲ್ಲ ಆರ್ ಎಸ್ ಎಸ್ ಗರಡಿಯಲ್ಲಿ ಪಳಗಿದವರು. ಇದನ್ನು ನಾವು ಇದರ ಈ ಮೂಲ ಈ ರೋಗವನ್ನು ಅರ್ಥ ಮಾಡಿಕೊಂಡು ನಾವು ಆರ್ ಎಸ್ ಎಸ್ನವರೊಂದಿಗೆ ಯಾಕೆ ಮಾತಾಡಬಾರದು, ಯಾಕೆ ನಿಮಗೆ ಮುಸಲ್ಮಾನರ ಬಗ್ಗೆ ಅಷ್ಟೊಂದು ತಪ್ಪು ಗ್ರಹಿಕೆ ಇದೆ ಅಂತ ಹೇಳಿ, ನಮ್ಮ ಬಗ್ಗೆ ಯಾವ ನಿಮಗೆ ತಪ್ಪು ಗ್ರಹಿಕೆ ಇದೆ ಅದನ್ನು ನೀಗಿಸುವ ಅಂತ ಈ ಪ್ರಯತ್ನ ಮಾಡಿ ನಾವು ಈಗಾಗಲೇ ಪ್ರಕಾಶ್ ಎಂಬ ಇಲ್ಲಿಯ ಮಂಗಳೂರಿನ ಯಾರು ಯಾರವರ ಮುಖ್ಯಸ್ಥ, ಆರ್ ಎಸ್ ಎಸ್ನ ಮುಖ್ಯಸ್ಥ, ಅವರೊಂದಿಗೆ ಮಾತುಕತೆ ನಡೆಸಿದೆವು. ಮುಸ್ಲಿಂ ಬಾಂಧವ್ಯ ವೇದಿಕೆ ನಾವೆಲ್ಲ ಕುಳಿತು ಮಾತಾಡುವ ಅಂತೇಳಿ. ಆದರೆ ಎರಡು ಮೂರು ಸಲ ನಮ್ಮ ಮುಸ್ತಾಕ್ ಹೆಣ್ಣಬೈಲ್ರವರು ಅವರ ಹತ್ರ ಮಾತಾಡಿದರು. ಅದ ಆದರೆ ಅವರು ಒಂದು ಸಂವಾದ ನಡೆಸಲಿಕ್ಕೆ ಅವರು ಅವಕಾಶ ಕೊಡಲಿಲ್ಲ. ಆದ ಕಾರಣದಿಂದಾಗಿ ನಾವು ಇವತ್ತು ಒಂದು ಪ್ರೆಸ್ ಮೀಟ್ ಕರೆದು ಏನು ಆರ್ ಎಸ್ ಎಸ್ನ ಸಂಘ ಅದರ ಮುಖ್ಯಸ್ಥ ಬಾ ಮೋಹನ್ ಭಾಗವತ್ ಅವರಿಗೆ ಒಂದು ಬಹಿರಂಗವಾದಂಥ ಒಂದು ಪತ್ರವನ್ನು ನಾವು ಕಳುಹಿಸಿದ್ದೇವೆ.
ನಮ್ಮ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಈಗಿನ ಇತ್ತೀಚಿನ ದಿನಗಳಲ್ಲಿ ನಾವು ದಿನ ಬೆಳಿಗ್ಗೆ ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರು ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ, ಮುಸಲ್ಮಾನರ ಮೇಲೇ ದ್ವೇಷ ಕಾರ್ತಾ ಇದ್ದಾರೆ. ಮತ್ತು ಇಲ್ಲಿ ಮುಸಲ್ಮಾನರನ್ನ ಒಂದು ಡಿಫ್ರೆಂಟ್ ಸಮುದಾಯ ಅಂತ ಹೇಳಿ ಬಿಂಬಿಸುವ ರೀತಿಯಲ್ಲಿ ಆ ಮಕ್ಕಳಲ್ಲಿ ಎಲ್ಲ ಕೆಟ್ಟ ಭಾವನೆ ಬರುವ ರೀತಿಯಲ್ಲಿ ಮಾತಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಈ ಮುಸ್ಲಿಂ ಬಾಂಧವ್ಯ ವೇದಿಕೆ ಏನು ಮುಖ್ಯವಾಗಿ ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಅದನ್ನು ಒಂದು ಸ್ವಲ್ಪ ಸರಿಪಡಿಸುವ ಮತ್ತು ಅವರಿಗೆ ಅರಿವು ಮೂಡಿಸುವಂಥ ಪ್ರಯತ್ನ ಮಾಡಬಹುದಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿದ್ದೇವೆ. ಈಗ ಕೆಲವರು ಹೇಳ್ತಾ ಇದ್ದಾರೆ ಏನಂತ ಹೇಳಿದರೆ, ಎಲ್ಲ ಆರ್ ಎಸ್ ಎಸ್ನವರು ದ್ವೇಷ ಭಾಷಣಕಾರರಲ್ಲ, ಆದರೆ ದ್ವೇಷ ಭಾಷಣ ಮಾಡುವವರೆಲ್ಲ ಹೆಚ್ಚಾಗಿ ಎಲ್ಲ ಆರ್ ಎಸ್ ಎಸ್ನವರೇ ಅಂತ ಹೇಳುವಂಥ ಮಾತುಗಳನ್ನು ನಾವು ದಿನ ಬೆಳಿಗ್ಗೆ ನೋಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಈಗ ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಆ ಸಂಘಟನೆಯವರಿಗೆ ಒಂದು ಕನ್ವಿನ್ಸ್ ಮಾಡಿ.
ಮುಸ್ಲಿಂ ಬಾಂಧವ್ಯ ವೇದಿಕೆಯ ವತಿಯಿಂದ ಆರ್ ಎಸ್ ಎಸ್ಸಿನ ಸರಸಂಘ ಚಾಲಕರಿಗೆ ನಾವು ಒಂದು ಪತ್ರವನ್ನು ರವಾನಿಸಿದ್ದೇವೆ. ಅಂದರೆ ತಮ್ಮ ಸಂಘಟನೆಯ ವತಿಯಿಂದ ಮಾತನಾಡುವ ಭಾಷಣಕಾರರು, ತಮ್ಮ ಸಂಘಟನೆಯ ವತಿಯಿಂದ ತಮ್ಮ ಸಂಘಟನೆ ಪೋಷಿಸಿದ ರಾಜಕಾರಣಿಗಳು, ಪತ್ರಕರ್ತರು ಎಲ್ಲರೂ ಕೂಡ ಮುಸಲ್ಮಾನ ಸಮುದಾಯದವರ ವಿರುದ್ಧ ನಿತ್ಯ ನಿರಂತರವಾದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಒಂದು ಸಮುದಾಯವನ್ನು ರಾಜಕೀಯವಾಗಿ ಸಾಮಾಜಿಕವಾಗಿ ಪ್ರತ್ಯೇಕಿಸುವ ಒಂದು ಪ್ರಯತ್ನವನ್ನು ನಿರಂತರ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ಸಂಘಟನೆಯನ್ನು ಸಂಪರ್ಕಿಸಿದ್ದೇವೆ. ತಾವು ಈ ಥರ ಸಮಸ್ಯೆ ಇರುವುದರಿಂದ ನಾವು ನಿಮ್ಮೊಂದಿಗೆ ಮಾತುಕತೆಯನ್ನು ನಿಮ್ಮಲ್ಲಿಗೆ ಬಂದು ಮಾತಾಡ್ತೇವೆ ಎನ್ನುವ ವಿಚಾರವನ್ನು ಹೇಳಿದ್ದೇವೆ. ಆರಂಭದಲ್ಲಿ ಸಕಾರಾತ್ಮಕವಾಗಿ ಸ್ವಲ್ಪ ಸ್ಪಂದಿಸಿದರು. ತದನಂತರ ಅವರು ಅಷ್ಟು ಪೂರಕವಾದ ಪ್ರತಿಕ್ರಿಯೆಗಳನ್ನು ಕೊಡಲಿಲ್ಲ. ಅದಾದ ನಂತರ ನಮಗೆ ಬೇರೆ ದಾರಿ ಇಲ್ಲದೆ, ವಿಚಾರಗಳನ್ನು ಹೇಳುವ ವೇದಿಕೆಗಳಿಲ್ಲ ಇಲ್ಲದ ಕಾರಣಕ್ಕೋಸ್ಕರ ನಾವು ಇವತ್ತು ಪತ್ರಿಕಾ ಭವನಕ್ಕೆ ಬಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೇವೆ. ಮುಸಲ್ಮಾನ ಸಮುದಾಯದ ಕುರಿತಾಗಿ ನಿರಂತರವಾದ ಅಪಪ್ರಚಾರವನ್ನು ನಡೆಸುವುದರ ಮೂಲಕ ಮುಸಲ್ಮಾನ ಸಮುದಾಯ ಸಾಮಾಜಿಕ ನ್ಯಾಯದಿಂದ ವಂಚಿತವಾಗಲಿಕ್ಕೆ ಆರ್ ಎಸ್ ಎಸ್ ಕಾರಣವಾಗಿದೆ ಎನ್ನುವುದು ಸಮುದಾಯದಲ್ಲಿ ಭಾವನೆ ದಟ್ಟವಾಗಿದೆ.
ಸಮಾಜದಲ್ಲಿ ಹುಟ್ಟಿರುವ ಮುಸ್ಲಿಂ ಮತ್ತು ಇಸ್ಲಾಮರ ಬಗ್ಗೆ ತಪ್ಪು ಕಲ್ಪನೆಗಳನ್ನು ನಿವಾರಿಸುವ ಮತ್ತು ಪ್ರೀತಿ, ಸೌಹಾರ್ದತೆ, ಸಹಬಾಳ್ವೆ, ಶಾಂತಿಯನ್ನು ಹರಡಿಸುವ ಕೆಲಸಕ್ಕಾಗಿ ನಾವು ಒಟ್ಟುಗೂಡಿದ್ದೇವೆ.
ಜಗತ್ತಿನಲ್ಲಿ ಅತಿ ಹೆಚ್ಚು ಅಂದರೆ ಇಂಡೋನೇಷ್ಯಾ ಬಿಟ್ಟರೆ ಅತಿ ಹೆಚ್ಚು ಮುಸಲ್ಮಾನರಿರುವ ಒಂದು ದೇಶ ಅಂತ ಹೇಳಿದರೆ ಅದು ನಮ್ಮ ಭಾರತ. ಇಲ್ಲಿ ಹಿಂದೂಗಳಂತೆ ಮುಸಲ್ಮಾನರು ಕೂಡ ಬಲಿಷ್ಠವಾಗಿದ್ದಾರೆ. ಜನಸಂಖ್ಯೆಯಲ್ಲಿ ಇಪ್ಪತ್ತು ಕೋಟಿ ಇದ್ದಾರೆ. ಈ ಇಷ್ಟು ಬರುವ ಒಂದು ಸಮುದಾಯವನ್ನು ಅವಹೇಳನ ಮಾಡಿ, ಅಪಹಾಸ್ಯ ಮಾಡಿ, ಅವರನ್ನು ನಿಂದಿಸಿ, ಅವರ ಧೈರ್ಯ ಸ್ಥೈರ್ಯವನ್ನು ಕುಂದಿಸಿ ಈ ದೇಶವನ್ನು ಕಟ್ಟಬಹುದಂತ ನೀವು ಯೋಚಿಸಬೇಕು. ಇವತ್ತು ನಾವು ಮುಸ್ಲಿಂ ಬಾಂಧವ್ಯ ವೇದಿಕೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಇದರ ಉದ್ದೇಶ, ನಾವು ಈಗಾಗಲೇ ಭಾರತ ದೇಶದಲ್ಲಿ ಏನು ಮುಸಲ್ಮಾನರನ್ನು ಅಪಹಾಸ್ಯ ಮಾಡೋದು, ಮುಸಲ್ಮಾನರ ಮಹಿಳೆಯರನ್ನು ಬಾಯಿಗೆ ಬಂದಂತೆ ಬೈಯುವುದು ನಿಮಗೆಲ್ಲ ಗೊತ್ತಿರಬಹುದು. ಕಲ್ಲಡ್ಕದ ಒಬ್ಬ ಭಟ್ರು ಇತ್ತೀಚೆಗೆ ಎಲ್ಲಿ ಮಂಡ್ಯದಲ್ಲಿ ನಮ್ಮ ಮುಸಲ್ ಮುಸಲ್ಮಾನ್ ಮಹಿಳೆಯರಿಗೆ ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಅದು ಮೋದಿ ಅಂತ ಹೇಳಿ ಅವರ ಒಂದು ನಾಲಿಗೆಯ ತೀಟೆಯನ್ನು ತೀರಿಸಿದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ಅವರು ಊಹಿಸಿದಷ್ಟು ಮುಸಲ್ಮಾನ್ ಸಮಾಜದಿಂದ ಪ್ರತಿಭಟನೆ ಆಗಲಿಲ್ಲ. ಕಾರಣ ನಾವೆಲ್ಲ ಅರ್ಥ ಮಾಡಿಕೊಂಡಿದ್ದೇವೆ, ಇದಕ್ಕೆಲ್ಲ ಪ್ರತಿಭಟನೆ ಅಥವಾ ಬೇರೆ ಯಾವುದೇ ಹೋರಾಟಗಳು ಇದಕ್ಕೆ ಯಾವುದು ಔಷಧಿಯಲ್ಲ.
ಮುಸಲ್ಮಾನ ಸಮುದಾಯದ ಅರ್ಹತೆ ಮತ್ತು ಜನಸಂಖ್ಯೆಗೆ ಅನುಗುಣವಾಗಿ ಶಾಸನ ಸಭೆಗಳು, ಲೋಕ ಲೋಕಸಭೆ ಅಥವಾ ವಿಧಾನಸಭೆಯಿಂದ ಶಾಸನ ಸಭೆಗಳು, ಪಂಚಾಯತ್ ರಾಜ್ ವ್ಯವಸ್ಥೆಗಳು, ಜಿಲ್ಲಾ ಪಂಚಾಯತ್ನಿಂದ ಹಿಡಿದು ಪ ಗ್ರಾಮ ಪಂಚಾಯತ್ವರೆಗೆ ಎಲ್ಲ ಪ್ರಾತಿನಿಧ್ಯಗಳು ಗಣನೀಯ ಪ್ರಮಾಣದಲ್ಲಿ, ಅಂದರೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಒಂದು ದೊಡ್ಡ ಸಮುದಾಯ ಇಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡಿಕೊಂಡ ಪ್ರಾತಿನಿಧ್ಯ ಯಾವುದೂ ಇಲ್ಲ. ಇದಕ್ಕೆ ಕಾರಣ ಏನು ಎನ್ನುವುದು ನಾವು ಕೂಲಂಕುಷವಾಗಿ ಅಧ್ಯಯನ ಕೇಳಿದಾಗ ಮತ್ತು ಕೂಲಂಕುಷವಾಗಿ ಇದರ ಬಗ್ಗೆ ವಿಚಾರವನ್ನು ಮಾಡಿದಾಗ ಆರ್ ಎಸ್ ಎಸ್ ಪ್ರೇರಿತವಾದ ಬಹಳಷ್ಟು ಒಂದು ವ್ಯವಸ್ಥೆಗಳು ಮುಸಲ್ಮಾನ ಸಮುದಾಯವನ್ನು ರಾಜಕೀಯವಾಗಿ ಪ್ರತ್ಯೇಕಿಸುವ ಒಂದು ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾವೆ ಅನ್ನೋದು ಕಂಡುಕೊಂಡಿದ್ದೇವೆ. ಹಾಗಾಗಿ ನಮಗಿರುವ ಪ್ರಶ್ನೆಯನ್ನು, ನಮಗಿರುವ ವಿಚಾರವನ್ನು ಮತ್ತು ಸ್ತ್ರೀಯರ ಬಗ್ಗೆ ಮತ್ತು ಸಮುದಾಯದ ಬಗ್ಗೆ ಬಳಸುವ ಭಾಷೆಯ ಕುರಿತಾಗಿ ನಾವು ನಮ್ಮ ವಿಚಾರಗಳನ್ನು ಹೇಳಬೇಕೆನ್ನುವ ಒಂದು ಕಾರಣಕ್ಕೋಸ್ಕರ, ಮಾತುಕತೆಗೆ ಅವರು ಮುಂದಾಗದೆ ಇರುವ ಕಾರಣಕ್ಕೋಸ್ಕರ ನಾವು ನೇರವಾಗಿ ಆರ್ ಎಸ್ ಎಸ್ ಸ್ವರಸಂಘ ಶ್ರೀ ಮೋಹನ ಭಾಗವತ್ರವರಿಗೆ ಪತ್ರವನ್ನು ಬರೆಯುವುದರ ಮೂಲಕ ಇವತ್ತು ಒಂದು ಹೊಸ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ್ದೇವೆ.
ನೋಡಿ, ನಮ್ಮ ಸಮುದಾಯ ಎಲ್ಲಿ ಆದರೂ ಸಮಸ್ಯೆ ಹುಟ್ಟು ಹಾಕಿದೆಯಾ? ಈ ಹಿಂದೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಮುಸಲ್ಮಾನರು ಭಯೋತ್ಪಾದಕರು ಅಂತ ಹೇಳುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯಿತು. ಅಲ್ಲಿ ಲಾಸ್ಟಿಗೆ ಸುಮಾರು ಒಂದು ಇಪ್ಪತ್ತೆಂಟು ಮೂವತ್ತು ಇದು ಬಾಂಬ್ ಬ್ಲಾಸ್ಟ್ ಪ್ರಕರಣಗಳಲ್ಲಿ ಅರೆಸ್ಟ್ ಮಾಡಿದರು. ಅದರಲ್ಲಿ ಅರೆಸ್ಟ್ ಮಾಡಿರೋರೆಲ್ಲ ಯಾರು? ಎಲ್ಲ ಬೇರೆ ಬೇರೆ ಸಮಾಜದವರು. ಅದರಲ್ಲಿ ಮುಸಲ್ಮಾನರು ಒಬ್ಬರು ಇರಲಿಲ್ಲ. ಕರ್ನಲ್ ಪುರೋಹಿತ್, ಸಾಧ್ವಿ ಪ್ರಜ್ಞಾ ಸಿಂಗ್, ಅಸೀಮಾನಂದ್ ಸ್ವಾಮಿ ಇವರೆಲ್ಲ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ, ನಾವು ಮಾಡಿದ್ದೀವಿ ಈ ಬ್ಲಾಸ್ಟನ್ನು ಅಂತ. ಇದು ಹೊರಗೆ ಬಂದ ನಂತರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಮುಸಲ್ಮಾನರ ಮೇಲೆ ಗೂಬೆ ಕೂರಿಸುವಂಥ ಒಂದು ಪ್ರಕ್ರಿಯೆ ಸ್ವಲ್ಪ ಕಡಿಮೆ ಆಯಿತು. ಇಲ್ಲಿ ಒಂದು ವ್ಯವಸ್ಥಿತವಾಗಿ ಮುಸಲ್ಮಾನರ ಮೇಲೆ ಒಂದು ಅಪವಾದವನ್ನು ಮಾಡುವಂಥ ಒಂದು ಪ್ರಯತ್ನ, ಅಂದರೆ clear cut bifurcation, eighty twenty ಅಂತ ಹೇಳುವಂಥ ಬೈಫರ್ಕೇಶನ್ ಮಾಡುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ನಡೀತಾ ಇದೆ. ಇದು ಆಗಬಾರ್ದು. ಇದು ನಮ್ಮ ಭಾರತ ದೇಶ, ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಸೌಹಾರ್ದತೆಯಿಂದ ಬದುಕುವಂಥ ಈ ದೇಶದಲ್ಲಿ ನಾವು ಪ್ರೀತಿಯನ್ನು ಹಂಚುವಂಥ ಕೆಲಸ ಮಾಡಬೇಕೇ ಹೊರತು ದ್ವೇಷವನ್ನು ಬೆಳೆಸುವಂಥ ಕೆಲಸ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಒಂದು ನಮ್ಮ ಮುಸ್ಲಿಂ ಬಾಂಧವ್ಯ ವೇದಿಕೆಯಿಂದ ಒಂದು ಪ್ರಯತ್ನ ಇವತ್ತು ಮಾಡಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ನಾವು ಅದೆಲ್ಲ ವಿಧ ವಿವರಣೆಗಳನ್ನು ಕೂಡ ಹೇಳಿದ್ದೇವೆ. ಇವತ್ತು ಯಾಕೆ ಈ ಆರ್ ಎಸ್ ಎಸ್ನಿಂದ ಬಂದ ಈ ಭಾಷಣಗಾರರು ಈ ಮುಸಲ್ಮಾನರನ್ನು ಟಾರ್ಗೆಟ್ ಮಾಡಿ ಈ ಒಂದು ದ್ವೇಷವನ್ನು ಹರಡ್ತಾರೆ ಅಂತ ಹೇಳಿದರೆ ನಮಗೆಲ್ಲ ಗೊತ್ತಿದೆ, ಅದು ಅವರ ರಾಜಕೀಯದ ಹಿತಕ್ಕೋಸ್ಕರ. ರಾಜಕೀಯ ಮಾಡಿಕೊಳ್ಳಿ ಸ್ವಾಮಿ, ಆದರೆ ಇಪ್ಪತ್ತು ಕೋಟಿಯಷ್ಟು ಬರುವಂತಹ ಈ ಮುಸಲ್ಮಾನ್ ಸಮಾಜವನ್ನು ತುಳಿದು ಅವರನ್ನು ನಿರ್ಮೂಲನೆ ಮಾಡಿ ಈ ದೇಶ ಕಟ್ಟುವ ಅಂತ ಹೇಳಿದರೆ ಅದು ಬರೀ ಕನಸಿನ ಮಾತು. ನೀವು ಹೀಗೆ ಮುಂದುವರಿದರೆ, ಈ ದೇಶ ಬಿತ್ತುವ ಕಾರ್ಯವನ್ನು ನೀವು ಹೀಗೆ ಮುಂದುವರಿಸಿದರೆ ಅದು ಎಲ್ಲಿಗೆ ತಲುಪಬಹುದು ಅಂತ ನಾವು ನಿಮಗೆ ಒಂದು ಮನವರಿಕೆ ಮಾಡಿಕೊಡುವಂತಹ ಒಂದು ಪತ್ರಿಕೆಯನ್ನು ನಿಮಗೆ ಒಂದು ಕಳಿಸಿದ್ದೇವೆ. ಖಂಡಿತ ಅದನ್ನು ಓದಿಕೊಳ್ಳಿ. ಮುಂದಿನ ದಿನಗಳಲ್ಲಾದರೂ ನಿಮ್ಮ ಆ ಭಾಷಣಗಾರರಿಗೆ, ನಿಮ್ಮ ಗರಡಿಯಲ್ಲಿ ಪಳಗಿದಂತಹ ಪತ್ರಿಕಾ ಮೀಡಿಯಾದಲ್ಲಿ ಕೆಲಸ ಮಾಡುವವರ ಅವರಿಗೆಲ್ಲ ಸ್ವಲ್ಪ ಬುದ್ಧಿ ಹೇಳಿ, ಅವರಿಗೆ ಒಂದು ಸಂಸ್ಕೃತಿಯನ್ನು, ಒಂದು ಹಿಂದೂ ಧರ್ಮ ಅಂತ ಹೇಳಿದ್ರೆ ಉತ್ತಮ ಸಂಸ್ಕೃತಿ ಇರುವಂತಹ ಒಂದು ಧರ್ಮ, ಆ ಧರ್ಮದ ಸರ್ವೇ ಜನ ಸುಖಿನೋ ಭವಂತು ಹೇಳ್ತಾರಲ್ಲ, ಆ ಒಂದು ಸಂಸ್ಕೃತಿಯನ್ನು ಅವರಿಗೆ ನೀವು ಕಲಿಸಬೇಕು. ಆರ್ ಎಸ್ ಎಸ್ನವರೊಂದಿಗೆ ನಮಗೆ ಈಗ ಹೇಳಲಿಕ್ಕಿರುವುದು ಅದೇ, ನೀವು ದೇಶವನ್ನು ಪ್ರೀತಿಸಬೇಕು, ಈ ದೇಶದ ಎಲ್ಲ ಸಮಾಜವನ್ನು ಪ್ರೀತಿಸಬೇಕು, ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ದೇಶ ಕಟ್ಟುವಂತಹ ಕೆಲಸಕ್ಕೆ ನೀವು ಕೈ ಹಾಕಿದರೆ ಖಂಡಿತ ನಿಮ್ಮೊಂದಿಗೆ ನಾವು ಕಳೆದದ್ದನ್ನೆಲ್ಲ ಮರೆತು ನಿಮ್ಮೊಂದಿಗೆ ಕೈ ಜೋಡಿಸಲಿಕ್ಕೆ ನಾವು ಖಂಡಿತ ತಯಾರಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಇನ್ನು ಮುಂದಿನ ದಿನಗಳಿಗೂ ಕೂಡ ಯಾವುದಾದರೂ ಆರ್ ಎಸ್ ಎಸ್ ನಾಯಕರು ಅಥವಾ ಆರ್ ಎಸ್ ಎಸ್ನೊಂದಿಗೆ ಸಂಬಂಧ ಇಟ್ಟುಕೊಂಡವರು ಮುಸಲ್ಮಾನ ಸಮುದಾಯದವರೆಗೆ ಅಸಂಬದ್ಧ ಭಾಷೆಯನ್ನು ಬಳಸಿದ ಬಳಸಿದರೆ ಮುಂದಿನ ದಿನಗಳಲ್ಲಿ ನಾವು ಪತ್ರ ಮುಖೇನ ಸಾರ್ವಜನಿಕವಾಗಿ ಅದರ ಕುರಿತಾಗಿ ನಮ್ಮ ವಿಚಾರಗಳನ್ನು ಇಡುವ ಒಂದು ಪ್ರಯತ್ನವನ್ನು ಭವಿಷ್ಯದ ದಿನಗಳಲ್ಲಿ ಮಾಡಲಿಕ್ಕಿದ್ದೇವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.